ತರ್ಲಿಲ್ಲ, ನಾನು ತರ್ಲಿಲ್ಲ ಪೆಟ್ರೋಲ್, ನಾನು ಕೊಡಲ್ಲ.
ಹಾ ಹಾ ಹೆಂಗಿದೆ ಫೀಲಿಂಗು? ಇದೆಲ್ಲ ಮೇಲೆ ಅಂದ್ರೆ ಕಸ್ಕೊಂಡ್ರೆ ಹೆಂಗೆ ಗುರು?
ನನ್ನ ಹತ್ರ ಪೆಟ್ರೋಲ್
ದೇವ್ರ ತರ ನಿಲ್ಸಿದ್ರಿ, ದೇವ್ರ ತರ ಇದ್ದಾರೆ ನೋಡಕ್ಕೆ, ತುಂಬಾ ಖುಷಿ ಆಯ್ತು.
ಬೇರೆ ಬೇರೆ ಗಾಡಿ ತಕೊಂಬಂದಿನಿ.
ಬಾಯಲ್ಲಿ ರಕ್ತ ಬರ್ತಾ ಐತೆ. ನಿಮ್ಮ ಇಚ್ಛೆ ಇದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ತೊಂದ್ರೆ ಇಲ್ಲ. ಎಲ್ಲ ದುಡ್ಡೇ ಕೊಟ್ಟೆ ಹಾಕ್ಸೋದು, ಯಾರು ಕಲ್ಲು ಕೊಡೋದಿಲ್ಲ. ಇದು ಅಂಕೋಲ ಏನು ಇದಾಗಿತ್ತು ಲಾರಿ ಕೇಸು, ಅದಿಲ್ಲೇ ನೋಡಿ. ಅಬ್ಬಬ್ಬ ಏನ್ ಕುಸ್ತೈತೆ ಮರ ಇದು, ದೊಡ್ಡ ದೊಡ್ಡ ಕಲ್ಲು, ಟವರ್ ಗಿವರ್ ಎಲ್ಲ ಎಳ್ಕೊಂಡ್ಬಿಟ್ಟೈತೆ ಮರ. ಚಾಲೆಂಜ್ ಕಂಪ್ಲೀಟ್ ಆಯ್ತು. goa goa ಪೊಲಲಂ goa.
ತಮ್ಮನ್ ಮಾತಾಡ್ಸಕ್ ಬಿಟ್ಟಿಲ್ಲ ಅವ್ರನ್ನ ಪಾಪ.
ನೆಕ್ಸ್ಟ್ ಟೈಮ್ ಅಲ್ಲಿ ಬಂದಾಗೆಲ್ಲ ಇಲ್ಲೇ ಬರ್ತೀವಿ, ಬಂದ ಬಂದಾಗೆಲ್ಲ ಇಲ್ಲೇ ಬರ್ತೀವಿ ನಾವು. ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲ ತಗೊಳಾಯ್ತಲ್ಲ ಗುರು. ಚಿಟ್ಟೆಗಳ ಮೇಲೆ ಚಿಟ್ಟೆಗಳು, ಚಿಟ್ಟೆಗಳ ಮೇಲೆ ಚಿಟ್ಟೆಗಳು. ಅಯ್ಯೋ ಅಯ್ಯೋ ನೋಡಿ, ಆ ಕಡೆ ಸೈಡ್ ರೈಟ್ ಸೈಡಲ್ಲಿ ಚಿಟ್ಟೆ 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 ಚಿಟ್ಟೆಗಳೇ ಚಿಟ್ಟೆಗಳೇ ಅಂತ ಆಡಾಡ್ಬೇಕಾಯ್ತದೆ ನಿಂತ್ಕೊಂಡು. ಒಸಿ ಚಿಟ್ಟೆಗಳಿಗಿಲ್ಲ ಗುರು. ಇದೇನು ಸೀಸನ್ ಅನ್ಸುತ್ತೆ, ರೋಡ್ ಸೈಡ್ ಅಕ್ಕಪಕ್ಕ ಬರೀ ಚಿಟ್ಟೆಗಳೇ. ಅವನು ಏನು ಯಾವ್ದೋ ಮರುಭೂಮಿ ಬಂದಾಗ ಆಗ್ಬಿಡ್ತು ಕಣ ಮಚ್ಚ. ಎಲ್ಲಿ ನೋಡಿದ್ರು ಕಪ್ಪು ಕಲ್ಲು, ಕರ್ರೆ ಕಲ್ಲು, ಕರ್ರೆ ಕಲ್ಲು. ಅದರಲ್ಲೂ ಈ ಕರ್ರೆ ಕಲ್ಲು ಜಾಗದೊಳಗೆ ಈ ಮಳ್ಳಿ ಬೇರೆ ಅದೇ, ಅದು ಹೆಂಗಿರ್ತಾರೋ ಏನೋ, ದೇವರೇ ಬಲ್ಲ. ಅಯ್ಯೋ ಏನೂ ಇಲ್ಲ ದೇವ್ರು ಇಲ್ಲಿ. ಎಲ್ಲಿ ನೋಡಿದ್ರು ಬರಡು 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 ಭೂಮಿ. ಅಂತೂ ಇಂತೂ ಒನ್ ಅವರ ಬಿಟ್ಟು ಹೋಗ್ತಾ ಇದೀವಿ. ಒನ್ ಅವರ್ ಹಿಂದೆ ಉಳ್ಕೊತು ನಾವು ಇಲ್ಲಿ ರೈಟ್ ತಗೊಂಡು ಸ್ಟ್ರೈಟ್ ಒಂದೇ ರೋಡು karwara. karwara ಮುಗಿಸ್ಕೊಂಡ್ರೆ ನಾವು ಹೆಚ್ಚು ಕಮ್ಮಿ ಬಾರ್ಡ್ರ್ ಬಾರ್ಡ್ರ್ ಹತ್ತತ್ರ ಹತ್ತತ್ರ goa ಎಂಟ್ರಿ ಹತ್ತತ್ರ ಹತ್ತತ್ರ ಹೋದಂಗೆ. ಅಲ್ಲಿ rx ಅಲ್ಲಿ ನಿಲ್ಸಿದೀವಿ. karwara ಬಿಟ್ಟು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ಆರೆಂಜ್ ರಾಶಿ ಕಾಣಿಸ್ತು, ತಿನ್ಬೇಕು ಅಂತ ಬಹಳ ಆಸೆ ಆಯ್ತು, ಅದಕ್ಕೋಸ್ಕರ ನಿಲ್ಸಿದೀವಿ. ತಗೋತಾ ಇದ್ದಾನೆ. ಹ್ಞೂ ವ್ಲಾಗ್ಸ್ ಮಾಡ್ತೀವಿ ಬ್ರೋ, ನಾವು ಏನೋ ಸಣ್ಣ ಪುಟ್ಟ ಮಾಡ್ತೀವಿ. I D non popular ಅಂತ ಇದೆ, ಕೊಡಿ ಸರ್ಚ್ ಮಾಡ್ಕೊಡ್ತೀನಿ. ಇನ್ಸ್ಟಾನು ಅದೇ ಅದೇ ಹೆಸರು. ಬ್ರೋನು ಬ್ರೋನು ಕೂಡ ವ್ಲಾಗ್ ಮಾಡ್ತಾವ್ರ ನನ್ನ. ಇನ್ನು goa ಎಷ್ಟು ಕಿಲೋಮೀಟರ್ ಆಗುತ್ತೆ ಬ್ರೋ ಕಾರವಾರದಿಂದ?
ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ
karwara ಎಷ್ಟು?
ಇಲ್ಲಿಂದ Karwara eighty six.
Eighty six, one eighty six ಇದೆಯಾ? rx ಅಲ್ಲಿ ಹಬ್ಬ ಅಂದ್ರೆ ಇನ್ನೊಂದು ಎರಡು ಕಿಲೋ ಎರಡು ಲೀಟರ್ ಅಷ್ಟು ಪೆಟ್ರೋಲ್ ಇರ್ಬೋದು. ಇನ್ನೊಂದು ಅರವತ್ತು ಕಿಲೋಮೀಟರ್ ಹೋಗುತ್ತೆ ಗಾಡಿ. goa ಒಂದು ಇನ್ನೊಂದು ನೂರ ಇಪ್ಪತ್ತು ಬಾರ್ಡರ್ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಇರ್ಬೋದು. ನಾವು ಆರೆಂಜ್ ತಿನ್ನಕ್ಕೆ ಅಂತ ನಿಲ್ಲಿಸಿದ್ವಲ್ಲ ಕಿತ್ಲೆ ಹಣ್ಣು, ಅಲ್ಲೇ ಒಳ್ಳೆ ಹೈವೇ ಇದೆ. ಸೊ ಯಾಕೆ ಇಲ್ಲೇ ಒಂದು ನಾಲ್ಕರಿಂದ ಐದು ಐದು ಲೀಟ್ರ್ ಪೆಟ್ರೋಲ್ನ ಕಲೆಕ್ಟ್ ಮಾಡ್ಕೋಬಾರ್ದು? ನಮ್ಮ ಚಾಲೆಂಜ್ ಒಂದು ಐದು ಲೀಟ್ರ್ ಪೆಟ್ರೋಲ್ನ ಕಲೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಚಾಲೆಂಜ್ ಇವತ್ತಿಗೆ ಮುಗ್ದೋಗುತ್ತೆ. ಅವ್ನು ನೋಡಿ ಸೆಡೆ ಅವ್ರ ಹುಡುಗಿ ಜೊತೆ ಮಾತಾಡಕ್ಕೆ ಎಲ್ಲಿ ತನಕ ಹೋಯ್ತಾನೆ, ಹೋಯ್ತಂಗೆ ಕೆಳಗೆ ಹೋಗ್ಬಿಡ್ತೀವಿ. ಹೋಗ್ಬಿಟ್ರೆ ಹಂಗೆ ಗೋವಾರ್ಗೂ ನಡ್ಕೊಂಡು ಹೋಗ್ಬಿಡ್ತಾನೆ. ಆ ಹಂಗೆ ಹೋಯ್ತಾರೆ, ಬರ್ತೀನಿ goa ಕಡೆಗೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿಂಗೆ.
ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ.
ಒಂದು ಊರು ಬಂದ್ಬಿಟ್ಟು hassan. ಗೊತ್ತಾಯ್ತು ಗೊತ್ತ, ಇರ್ಲಿ ತೊಂದರೆ ಇಲ್ಲ. ನನ್ಗೆ ಹೇಳ್ತಾ ಇರೋದಷ್ಟೇ, ನಿಮಗೆ ಏನ್ ನಿಲ್ಸಿದ್ರಲ್ಲ ಡ್ರಾಪ್ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೋಸ್ಕರ. ನಿಮ್ ನಿಮ್ ತರ ಯಾರು ಹೋಗ್ತಾರೆ ಅವ್ರ ಹತ್ರನೇ ಪೆಟ್ರೋಲ್ ಇಸ್ಕೊಂಡು ಇಸ್ಕೊಂಡು ಗೋವಾರ್ಗೂ ಹೋಗ್ಬೇಕು. ನಾವು ಅಲ್ಲಿ ಗೋ hassan ಇಂದ ಇಲ್ಲಿವರೆಗೂ ಬಂದಿದ್ದೀವಿ. ಇದೇ ರೀತಿ ತಗೊಂಡು ಇರ್ಲಿ ಇರ್ಲಿ ತೊಂದರೆ ಇಲ್ಲ, ನಿಲ್ಸಿ ಏನು ಅಂತ ಕೇಳಿದ್ರಲ್ಲ, ಅದೇ ಖುಷಿ ನಮಗೆ.
ನಿಮ್ದು ಒನ್ ಅವರ್ನಾ ಇಲ್ಲ? Thank you very much sir. ನಿಲ್ಸಕ್ಕೆ ದೇವ್ರು ನಿಮಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಫಸ್ಟ್ನವ್ರು ಕೇಳಿದ್ವಿ, ಅವ್ರ ಪಾಪ ಇಲ್ಲ ಅಂದಿದ್ರು. ಅದು ಎರಡನೇವ್ರು ನೀವು. ನಾವು hassan ಇಂದ ಇಲ್ಲಿವರೆಗೂ ಹಿಂಗೆ ಬಂದಿರೋದು. ಇದು ಹೆಂಗೆ ಪೆಟ್ರೋಲ್ ಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡೆ ಬಂದಿರೋದು goa.
ಎಲ್ಲೋ ಹಾಂ,
ತುಂಬಾ ತುಂಬಾ ಧನ್ಯವಾದಗಳು. Thank you very much sir. ಇವತ್ತಿನ ಮೊದಲನೇ ಲೀಟರ್ ಪೆಟ್ರೋಲ್ಗೆ ಕೊಟ್ಟಿದ್ದೀರಾ?
ನಮಸ್ಕಾರ ಸರ್.
ನಮ್ಮ ಹತ್ರ ಇಲ್ಲಲ್ಲ. ಅಯ್ಯ ಇದೆ ನೋಡಿ. ಹಣ್ಣುಗಳು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಪ್ಪ. ಹೆಸರೇನು ನೋಡಿ, ಪ್ರಮೋಷನ್ ಮಾಡಿ ಪ್ರಮೋಷನ್ ಮಾಡಿದ್ರೆ ಒಂದು ಎರಡು ಲೀಟರ್ ಪೆಟ್ರೋಲ್ ಕೊಟ್ಬಿಡು. ಸುಮ್ಮನೆ ಅಂದ್ರೆ ತಲೆ ಕೆಡಿಸ್ಕೊಬೇಡ. ಗೊತ್ತಾಯ್ತು, ಅದಕ್ಕೆ ನೋಡಿದೆ ನೋಡಿದೆ. ನಮ್ಮೂರಿಂದ goa ವರೆಗೂ ಒಂದು ರೂಪಾಯಿ ಪೆಟ್ರೋಲ್ ನಾವು ಹಾಕ್ಸ್ದಂಗೆ ಹೋಗ್ತಾ ಇದೀವಿ, ಇಲ್ಲಿವರೆಗೂ ನಂಗೆ ಬಂದಿದ್ದೀವಿ.
ಹ್ಮ್
ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು.
ರಿಸರ್ವ್ ಇದೆ ಗಾಡಿ.
ಇಲ್ಲ ತೊಂದರೆ ಇಲ್ಲ, ಇಲ್ಲ ಅಂದ್ರೆ ತೊಂದರೆ ಇಲ್ಲ, ಇರ್ಲಿ ಇರ್ಲಿ ತೊಂದರೆ ಇಲ್ಲ. ನೀವು ಕೊಟ್ಟಿಲ್ಲ ಅಂದ್ರೆ ನೀವು ಹೋಗಿ ನಿಲ್ಸಿದ್ರಲ್ಲ ಅಷ್ಟೇ ಸರ್. ಇಲ್ಲಿ ತನಕ ಬಂದಿದ್ದೀವಿ, ಕಂಟೆಂಟ್ ಚಾಲೆಂಜ್ ಚಾಲೆಂಜ್ ಮಾಡ್ತಾ ಇನ್ನೊಂದು.
ಪೆಟ್ರೋಲ್ ಇದ್ರೆ ನಾವು ಈಗ ಹಾಕೊಂಡು ಹೋಗುದಲ್ಲ ಈಗ.
ಇರ್ಲಿ ಇರ್ಲಿ, ಕೊಡೋ ಕೊಡೋ ಕೊಡ್ಲೇಬೇಕು ಅಂತ ಹೇಳ್ತಿಲ್ಲ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರದ್ ನಾನು.
ಅದೇ ಅದೇ ಹೇಳಿದೆ. ಇಲ್ಲ ನಿಮ್ಗೆ ಅಲ್ಲಿ ಬೇಕಾದ್ರೆ ಅಲ್ಲಿ ಬೇಕಾದ್ರೆ ಬಿಡ್ತೇನೆ.
ಇರ್ಲಿ ಇರ್ಲಿ, ಗೊತ್ತಾಯ್ತು.
ಕಣ್ ಕಣ್ ಕಾಣ್ತದೆ.
ಕಾಣಿಸ್ತಾನೆ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ನನಗೆ ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗೋಯ್ತು ಕುತ್ತಿ ಕುತ್ತಿ. ಇವನಿಗೆ ಕೊಟ್ಟಿದ್ದೀನಿ ಈಗ ಒಂದು ಲೀಟ್ರಿಗೆ ಹಿಡ್ಕೊಳ್ಳಿ ಗೊತ್ತಾಗೋಗುತ್ತೆ. ಇವ್ರದ್ದು ಇಲ್ಲೇ ಒನ್ ಅವರ್ ಅಂತೆ. ಒಂದು ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಜನ ಕೇಳಿದ್ವಿ, ಫಸ್ಟ್ ಒಬ್ರು ಕೊಟ್ಟರು, ಇದಾದ್ಮೇಲೆ ನೀವೇ ಸೆಕೆಂಡ್ ಕೊಡ್ತಾ ಇರೋದು.
ಗಣೇಶ್ ನಾಯ್ಕ್.
ಗಣೇಶ್ ನಾಯಕ್ ಅಂತ. Thank you sir, thank you very much. ಅವ್ರಿಗೆ ಅದಕ್ಕೆ ಹೋಗ್ತಿದ್ರಾ ಸರ್?
ನಾನು ಇವಾಗ ಪೆಟ್ರೋಲ್ ಪಂಪಿಗೆ ಹೋಗ್ತಿದ್ದದ್ದು.
ಒಂದ್ ಸ್ವಲ್ಪ ಕೊಟ್ಟರು, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಅಲ್ಲ, ಪೆಟ್ರೋಲ್ ಕೂತ್ಕೊಂಡು ನಾವು ಹೆಂಗ್ ಗಾಡಿ ಓಡಿಸೋದು?
ಗೊತ್ತಾಯ್ತು, ನಾನು ಹೇಳ್ತಿರೋದು ಸಹಾಯ ಮಾಡ್ತೀರಾ ಅಂತ.
ಹಾ
ನಿಮ್ಮ ಜಬರ್ದಸ್ತಿ ನಾನು ಕೇಳ್ತಾ ಇಲ್ಲ.
ಹಾ,
ನಿಮ್ಮ ಇಚ್ಛೆ ಇದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ತೊಂದರೆ ಇಲ್ಲ. ಎಲ್ಲ ದುಡ್ಡೇ ಕೊಟ್ಟೆ ಹಾಕ್ಸೋದು, ಯಾರು ಕಲ್ಲು ಕೊಡೋದಿಲ್ಲ.
ಅದೇ ಹೇಳೋದು.
ಅಲ್ಲ ಮನೆ ಇಲ್ಲ ಏನ್ ಗೊತ್ತಾ, ಒಬ್ರಿಗೊಬ್ರು ಹೆಲ್ಪ್ ಆಗ್ಬೇಕು.
ಹಾ
ನಾನು ಅದು ಕಂಟೆಂಟ್ ಕ್ರಿಯೇಟ್ ಮಾಡ್ತಿರೋದು, ನಾನು ಕಂಟೆಂಟ್ಗೋಸ್ಕರ ಇದು ಮಾಡ್ತಾ ಇದೀನಿ.
ಹ್ಮ್
ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಾನು ಮಾಡ್ತಾ ಇಲ್ಲ ಇದನ್ನ.
ಅಲ್ಲ, ಹಾಗಲ್ಲ, ಗೊತ್ತಾಯ್ತು ಅದು.
ಆ ಯೂಟ್ಯೂಬ್ಗೋಸ್ಕರ ಒಂದು ಕಂಟೆಂಟ್ ನಾನು ಚಾಲೆಂಜ್ ಮಾಡಿ ಮಾಡ್ತಾ ಇರೋದು. ಮಕ ಯಾಕೆ ಮುಚ್ಕೋತಾ ಇದ್ದೀರಾ?
ಹೌದಾ?
ಇರೋದು ಮಾತಾಡಬೇಕು ಮನುಷ್ಯ.
ತಗೊಳ್ಳಿ ತಗೊಳ್ಳಿ, ಮತ್ತೇನು ಹಾಗ
ಈಗ ನೋಡಿ, ಈಗ ಕ್ಯಾಮ್ರಾ ಬಂದ ತಕ್ಷಣ ತಗೊಂತ ಇದಾರೆ. ಕ್ಯಾಮ್ರಾ ಇಲ್ಲ ಅಂದ್ರೆ ಏನ್ ಹೇಳಲ್ಲ ಅದಕ್ಕೆ.
ಹಾಗಲ್ಲ.
ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಕೊಡಿ, ನಮ್ಗೆ ಹೆಂಗ್ ಇಷ್ಟು ಬೇಕು ಅಂತ ಏನ್ ಹೇಳ್ತಾ ಇಲ್ಲ. ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು.
ಏನು ಪ್ರಾಬ್ಲಮ್? ಗಾಡಿ ಪೆಟ್ರೋಲ್ ಇಲ್ವಾ?
ಪೆಟ್ರೋಲ್ ಉಂಟು.
ಹಾ
ನಾವು ನಮ್ದು ಊರು hassan, hassan ಇಂದ ನಾವು goa ವರೆಗೂ ಈಗ ಹೆಂಗೆ ಹೆಲ್ಪ್ ತಗೊಂಡು ಹೋಗ್ತಾ ಇದೀವಿ ಅದೇ ರೀತಿ ಹೆಲ್ಪ್ ತಗೊಂಡು ಹೋಗ್ತಾ ಇದೀವಿ.
ಹಾ,
ಅದು ಒಂದು ಚಾಲೆಂಜ್ ಚಾಲೆಂಜ್ ಮಾಡ್ತಾ ಇರೋದು ನಾವು. ದುಡ್ಡಿಲ್ಲ ಅಂತ ಕೇಳ್ತಿಲ್ಲ.
ನಮ್ಮ ಕರಾವಳಿ ಬೆಲ್ಟಲ್ಲಿ ಹೆಂಗ ಇದೆ ಅದ ಹೇಳಿ.
ಹೌದು
ಹಾ, ಬೇಕು ಅಂದ್ರೆ ಟೋಟಲ್ ಟ್ಯಾಂಕ್ ಫುಲ್ ಮಾಡೋರು ಉಂಟು ಇಲ್ಲಿ.
ಹೌದು, ಅದನ್ನೇ ಹೇಳ್ತಿರೋದು.
ಹಾ,
ಈಗ ನೋಡಿ, ಈಗ ಮಾತಿಗೆ ಬಂದ್ರಿ. ಈಗ ತಗೊಳ್ಳಿ, ತಗೋಬೋದಾ?
ಎಲ್ಲ ಕೇಳ್ತಾರೆ ತಗೊಂಡು.
ದೇವರು ಒಳ್ಳೇದ್ ಮಾಡ್ಲಿ ಸರ್, ಬೇಗ ಹುಷಾರಾಗ್ಲಿ, ಎಲ್ಲ ನಾರ್ಮಲ್ ಆಗ್ಲಿ, ಕಷ್ಟ ಎಲ್ಲ ತೀರ್ದಾಗ. ತುಂಬಾ ಧನ್ಯವಾದಗಳು, ನಿಮ್ಗೆ ಒಳ್ಳೇದ್ ಮಾಡ್ಲಿ ದೇವ್ರು. ಗೌತಮ್ ನಾಯ್ಡು ಅವ್ರಿಗೆ ಕೊಟ್ಟಿದ್ದೀನಿ ಪೆಟ್ರೋಲ್ ಕಲೆಕ್ಟ್ ಮಾಡಿ ಅಂತ. ಯಾವ ರೀತಿ ಕೇಳ್ತಾರೆ, ಯಾವ ರೀತಿ ಜನರ ಜೊತೆ ಮಾತಾಡ್ತಾರೆ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಆಗ್ಲಿಂದ ಒಬ್ರನ್ನ ಕೇಳಿದ್ರು, ಅವ್ರಿಲ್ಲ ಅಂದ ತಕ್ಷಣ ಮಕ ಒಂಥರ ಮಾಡ್ಕೊಂಡ. ಯಾವ ರೀತಿ ಕೇಳ್ತಾನೆ, ಯಾವ ರೀತಿ ಕೇಳ್ತಾನೆ, ಯಾವ ರೀತಿ ಪೆಟ್ರೋಲ್ ಇಸ್ಕೊತಾನೆ ಕಾದು ನೋಡೋಣ. ಎಲ್ಲ ಕಾದು ನೋಡಿ. ನಮ್ಮ ಅಮಾವಾಸ್ಯವ್ರು ನೋಡಿ ಇಲ್ಲೇ ಇದ್ದಾರೆ, ಆರಾಮಾಗಿ ರೆಸ್ಟ್ ತಗೋತಾವ್ರೆ. ಪೆಟ್ರೋಲ್ ನೀವು ಕಲೆಕ್ಟ್ ಮಾಡಿ, ಮಕ ಬೇಗ ಬೇಗ ಮಾಡಿ ಹೋಗೋಣ ಅಂತ.
ಯಾರೊಬ್ರು ಸಿಕ್ಕರು ಗುರು, ಯಾರೊಬ್ರು ಸಿಕ್ಕರು, ಯಾರೋ ಒಬ್ರು ಸಿಕ್ಕರು. ಅಟ್ಯಾಕ್ ಅಟ್ಯಾಕ್.
ಇಂದ ಒಂದ್ ರೂಪಾಯಿ ಪೆಟ್ರೋಲ್ ಅಣ್ಣ, ಅದನ್ನ ನನ್ನ ಬಕ್ರಿ ಮಾಡ್ಬೇಡ್ರಿ.
ಬಕ್ರ ಏನು ಮಾಡ್ತಾ ಇಲ್ಲ. ನಮ್ಮೂರಿಂದ ನಾವು goa ವರ್ಗು ಒಂದ್ ರೂಪಾಯಿ ಪೆಟ್ರೋಲ್ ನಾವು ಖರ್ಚು ಮಾಡ್ದಂಗೆ, ನಾವು ಹಾಕಿಸ್ದಂಗೆ ಈ ರೀತಿ ರೋಡಲ್ಲಿ ನೀವು ಬಂದ್ರಲ್ಲ, ಸಿಕ್ಕಿದ್ರಲ್ಲ, ಅವ್ರ ಹತ್ರ ಅವ್ರ ಗಾಡೀಲಿ ಆದ್ರೆ ಗಾಡೀಲಿ ಅವ್ರು ಸಹಾಯ ಮಾಡಿದ್ರೆ ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರಿಗೆ ಕೊಟ್ಟ ಪೆಟ್ರೋಲಲ್ಲಿ goa ಹೋಗಿ ರೀಚ್ ಆಗ್ತಾ ಇದೀವಿ. ಈಗ ನೀವು ಬಂದು ನಿಲ್ಸಿದ್ದೀರಾ, ನಿಮ್ಮ ಕೈಲಿ ಆಗುತ್ತೆ.
ನಾನು ಯಾರೋ ಬರ್ಬೋದು ಅನ್ಕೊಂಡೆ.
ಇಲ್ಲ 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 ಅಲ್ಲ, ಆಗತ್ತೆ ಕೊಡಿ, ಇಲ್ಲ ಅಂದ್ರೆ ತೊಂದರೆ ಇಲ್ಲ, ಬಲವಂತ ಏನಿಲ್ಲ, ಕೊಡ್ಲೇಬೇಕು ಅಂತೇನಿಲ್ಲ. ನಿಮ್ಮ ಕೈಲ ಪೆಟ್ರೋಲ್ ಆದ್ರೆ
ಹಾ, ಬಂದ್ ಕೊಟ್ಟ ಅನ್ಕೊಟ್ರೆ ಆಗ್ತದ.
ಅದು ನಡೆಯುತ್ತೆ ನಡೆಯುತ್ತೆ ನಡೆಯುತ್ತೆ, ನಿಮ್ಮ ಇಷ್ಟ ಅದು, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು.
ಒಂದ್ ಹತ್ತು ನಿಮಿಷ.
ಹಾಂ ಸರಿ ಆಯ್ತು, ಸರಿ ಸರಿ. ಪಾರ್ಟಿ ಯಾವ ವಿಚಾರಕ್ಕೆ ಪಾರ್ಟಿ ಬ್ರೋ? ಕರೆದು ಸೀಬೆಹಣ್ಣು ಕೊಡ್ತಾರೆ ನೋಡಿ. Thank you very much bro. ನೀವು ತಿನ್ನಿ, ಜೊತೆಗೆ ಇವನು ಕೊಡಿ, ತಿನ್ನು. ನಾನು ತಿನ್ನಲ್ಲ, ನೀವು ತಿನ್ನಿ. ಈಗ ಲಾಸ್ಟಲ್ಲಿ ಮಾತಾಡಿದ್ದು ನೋಡಿದ್ರಲ್ಲ, ಅವರು ವಾಟರ್ can ಇಸ್ಕೊಂಡ್ರು, ಪೆಟ್ರೋಲ್ ನಾನೇ ತಂದು ಕೊಡ್ತೀನಿ ಅಂತ. ಎಷ್ಟು ತಂದು ಕೊಡ್ತಾರೋ ಗೊತ್ತಿಲ್ಲ, ಎಷ್ಟೋ ತಂದು ಕೊಡ್ಲಿ, ಇಸ್ಕೊಂಡು ಗಾಡಿಗೆ ಹಾಕೊಳ್ಳುವ ನೋಡೋಣ, ಪ್ರಯತ್ನ ಮಾಡುವ. ಇನ್ನೊಂದು ಎರಡು ಎರಡರಿಂದ ಮೂರು ಮೂರು ಲೀಟ್ರ್ ಪೆಟ್ರೋಲ್ ಬೇಕು. ಎಷ್ಟೊತ್ತಿಗಾಗತ್ತೆ ಏನು ಕತೆ ಅಂತ ಗೊತ್ತಿಲ್ಲ, ಕಾದು ನೋಡೋಣ. ಬ್ರೋ ಆಗ್ಲಿಂದ ಪಕ್ಕಕ್ಕೆ ಬಂದು ನಿಂತ ಇದಾರೆ. ಬ್ರೋ ನಿನ್ಗೆ ಹೇಳಿದ್ ಬ್ರೋ, ನನ್ನ ಹಿಂದೆ ಇದಾರಲ್ಲ ಬ್ರೋ, ಅವ್ರ ಏಜ್ ಎಷ್ಟಿರ್ಬೋದು ಗೆಸ್ ಮಾಡಿ. ಒಂದು ಹದಿನೇಳರಿಂದ ಹದಿನೆಂಟ ಎಷ್ಟು ಬ್ರೋ ಇಂದು? ನಾನು ಮದುವೆ ಏನು ಬೇಗ ಆಗ್ಬಿಡ್ತೀಯ ಅಂತ ಕೇಳಿದೆ. ಬ್ರೋ ಏನಂತ ಆನ್ಸರ್ ಮಾಡಿದ್ ಗೊತ್ತಾ? ನಮ್ಗೆ ಆಲ್ರೆಡಿ ಮೇಡಮ್ ಇದ್ದಾರೆ. ಅಯ್ಯೋ ನಂದು ಒಂದು ಜನ್ಮನ, ನಂದು ಒಂದು ಜೀವನನ. ಆ ಹುಡ್ಗ ಇನ್ನು ಹದಿನೆಂಟು ಮೀಸೆ ಸಿಗ್ರಿಲ್ಲ ಗುರು, ಆಗ್ಲೇ ನಮ್ಮ ಮೇಡಮ್ ಅವ್ರು ಇದಾರೆ ಅಂತವನೆ. ಅಯ್ಯೋ
ನಿಂದು ಒಂದು ಬಾಲ.
ಪರವಾಗಿದ್ದರು ಬಂದ್ರಪ್ಪ, ಪರವಾಗಿಲ್ಲ. ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಬಂಕಿಂದ ತಂದು ಕೊಟ್ರು, ನಮಗೆ ಬಹಳ ಖುಷಿಯಾಗೋಯ್ತು. ತುಂಬ ಧನ್ಯವಾದಗಳು.
ನಾನು ತರ್ಲಿಲ್ಲ, ನಾನು ತರ್ಲಿಲ್ಲ ಪೆಟ್ರೋಲ್, ನಾನು ಕೊಡಲ್ಲ ಅಂತ ಹೇಳಲ್ಲ.
ಹಾಂ ಹಾಂ ಹಾಂ
ಹೆವಿ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಕಿಲಾಡಿ ನನ್ ಮಗ.
ಕಾಮಿಡಿ ಮಾಡಿದ್ರಲ್ಲ, ತುಂಬ ತುಂಬ ಧನ್ಯವಾದಗಳು. ಒಳ್ಳೆ ಜಲ ಕೊಟ್ರಿ ಮಾತ್ರ ನಮಗೆ. Thank you very much. ತಮ್ಮ ಹೆಸರು?
ವಿನೋದ್ ಅಂತ.
ವಿನೋದ್ ಅಂತ. ಇಲ್ಲೇನಾ, ಹೊನ್ನಾವರನಾ?
ಚಂದವರ.
ಚನ್ನವರ. ತುಂಬ ತುಂಬ ಧನ್ಯವಾದಗಳು. ದೇವ್ರ ನಿಮ್ಮ ತುಂಬ ಚೆನ್ನಾಗಿಟ್ಟಿರ್ಲಿ. ಎಷ್ಟು ಜನ ಕೇಳವ? ಮೂರು ಜನದಲ್ಲಿ ಎಷ್ಟು ಜನ ಕೊಟ್ರವ? ಒಬ್ರು. ಇನ್ನೂ ಐದು ನಿನಗೆ ಮಾರಿ ಹಬ್ಬ. ಕೇಳು ಕೇಳು ಕೇಳು. ಇನ್ನೊಬ್ರು ಬಂದ್ರು, ಓಡು ಓಡು ಓಡು. ಇನ್ನೊಬ್ರು ಬಂದ್ರು, ಓಡು ಓಡು. ಗೌಡ್ರು ಬಂದ್ರು, ಗೌಡ್ರು. B S six. Thank you sir, ನಿಲ್ಸಿದ್ಕೆ ತುಂಬ ಧನ್ಯವಾದಗಳು. ಅವ್ರು ಮಾತಾಡ್ತಾನೆ ಇಲ್ಲ, ಏನಂತ ಏನಂತ ಅವ್ರಿಗೆ ಗೊತ್ತಾಗಿಲ್ಲ ಏನು ಅಂತ. ಇಲ್ಲಿಯವರೇ ಬ್ರೋ ಸಿಕ್ಕಿದ್ರು, ಒನ್ ಅವರ್ದವ್ರು. ಇವರು student, actually I T I ಮಾಡ್ತಿರೋದಂತೆ. ನೋಡಿ ಸ್ಪ್ಲೆಂಡರ್ ಗಾಡಿ ಇಟ್ಟಿದ್ದಾರೆ, ಲೆಜೆಂಡ್ ಗಾಡಿ, ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ಸು. ಹಳೆ ಗಾಡಿ, ಎರಡು ಸಾವಿರ ಮಾಡ್ಲಂತೆ, ಸೌಂಡ್ ಗಾಡಿ. ಅವರು ಒಬ್ಬ ಸ್ಟೂಡೆಂಟು, ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ತಾ ಇದ್ದಾರೆ. ತುಂಬ thanks bro. Help ಎಲ್ಲ ಇಲ್ಲ ಅಂದ್ರೆ ತೊಂದರೆ ಇಲ್ಲ, ಹೇಳ್ತಿರೋದು ಎಂತಕ್ಕೆ ನಿಲ್ಲಿಸ್ತೀನಿ ಅಂತ.
ನನ್ನ ಹತ್ರ ಇಲ್ಲ,
ನಿಮಗೆ ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ.
ನನ್ನ ಹತ್ರ ಪೆಟ್ರೋಲ್
ದೇವ್ರ ಥರ ನಿಲ್ಲಿಸಿದ್ರಿ, ದೇವ್ರ ಥರ ಇದ್ದಾರೆ ನೋಡಕ್ಕೆ, ತುಂಬ ಖುಷಿ ಆಯ್ತು.
ಬೇರೆ ಬೇರೆ ಗಾಡಿ ತಕೊಂಬಂದಿದೆ.
ಬಾಯಲ್ಲಿ ರಕ್ತ ಬರ್ತಾ ಐತೆ, ಕವಳ ಹಾಕಿದಾರ, ತೊಂದರೆ ಇಲ್ಲ, ಕೊಡದೆ ನಿಲ್ಸಿದ್ಕೆ ತುಂಬಾ ಖುಷಿ ಆಯ್ತು.
ಇಲ್ಲ ಕವಳ. ನೀವು ಕೊಡ್ರ ಪಾಪ.
ಕೊಟ್ಟರೆ ಸುಮಾರು ಜನ ಕೊಟ್ಟಿದ್ದಾರೆ. ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು, ಇಷ್ಟೇ ಅಂತ ಇಷ್ಟೇ ಅಂತಲ್ಲ, ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಕೊಡ್ಬೋದು. ದುಡ್ಡಲ್ಲ, ದುಡ್ಡು ಬೇಕಾ ಇಲ್ಲ, ಪೆಟ್ರೋಲ್ ಬೇಕು ನಮಗೆ.
ಪೆಟ್ರೋಲ್ ಬೇಕಾ? ಪೆಟ್ರೋಲ್
ದುಡ್ಡು ಯಾರು ದುಡ್ಡು ಕೇಳಲ್ಲ ನಾವು, ಹಂಗೆಲ್ಲ ಮಾಡಲ್ಲ ಬ್ರೋ. ಅದು ಪೆಟ್ರೋಲ್ ಪೈಪ್ ಪೆಟ್ರೋಲ್ ಕೀಳ್ಬೇಕಾದ್ರೆ ಪೈಪೇ ಕಿತ್ತೋಗ್ಬಿಡ್ತು, ಅದಕ್ಕೆ ಆಗ್ತಾ ಇದ್ದೀನಿ ಈಗ. ಇದು ಬರ್ತಾನೆ ಇಲ್ಲ, ಚಾಕು ತಂದು ಏನೇನೋ ಮಾಡ್ತಾ ಇದೀವಿ. Thanks bro. ಅಂತೂ ಇಂತೂ ಪೆಟ್ರೋಲ್ ಫುಲ್ ಖಾಲಿ ಆಯಿತು. goa ಬಾರ್ಡ್ರ್ ಹೋಗೋವರೆಗೂ ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಧ್ಯದಲ್ಲೂ ನಿಂತ್ಕೊಳ್ಳೋವರ್ ಸಾಕು. ಇಲ್ಲಿಂದ goa ಬಾರ್ಡ್ರ್ ಬಂದು ಒಂದು ನೂರ ಹತ್ತು ಕಿಲೋಮೀಟರ್ ಇದೆ ಅಂತ ಅನ್ಸುತ್ತೆ. ಇದೇ ಪೆಟ್ರೋಲಲ್ಲಿ ನಮ್ಮದು ಚಾಲೆಂಜು ಕಂಪ್ಲೀಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ದೇವ್ರ ದಯದಿಂದ ಕಂಪ್ಲೀಟ್ ಆದರೆ ಸಾಕು. ತುಂಬ ಎಕನಾಮಿಲಿ ಹೊಡಿತಾ ಇದ್ದೀನಿ ಗಾಡಿನ. ಏನು ಮಾರಾಯ ಇದು ಒನ್ ಅವರ ತುಂಬ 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 ಬಿಸಿ ಉಂಟು ಮಾರಾಯ, ಸೆಕೆ ಆಗ್ತಾ ಉಂಟು, ಸಖತ್ ಸೆಕೆ ಆಯ್ತೈತೆ. ಅದ್ರಲ್ಲಿ ಬೇರೆ ಹೆಲ್ಮೆಟ್ ಬೇರೆ. goa ಬಾರ್ಡ್ರ್ ಏನಿದೆ ಅಲ್ಲಿಗೆ ಒಂದು ತೊಂಬತ್ತು ಕಿಲೋಮೀಟ್ರ್ ಆದರೆ ತೊಂಬತ್ತು ಕಿಲೋಮೀಟ್ರನ್ನ ಚಿಟಿಕೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಕಂಪ್ಲೀಟ್ ಮಾಡಿಬಿಟ್ರೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋ ಚಾಲೆಂಜು ಕಂಪ್ಲೀಟ್ ಆದಂಗೆ ಆಯ್ತು. ನಿನ್ನೆಯಿಂದ ಇಲ್ಲಿಗೆ ನಮಗೆ ಬೇಗ ಪೆಟ್ರೋಲ್ ಸಿಕ್ಕಿರೋದು ಅಂದರೆ ನಮ್ಮ ಅರಸೀಕೆರೆಯಲ್ಲಿ ಬೇಗ ಕೊಟ್ಬಿಟ್ರು. ವಿತಿನ್ ಅರ್ಧ ಗಂಟೆ ಒಳಗೆ ಐದು ಲೀಟ್ರ್ ಪೆಟ್ರೋಲ್ ನಮಗೆ ವಸೂಲಿ ಆಗೋಯ್ತು. ಅದಾದಮೇಲೆ ಸಖತ್ತು ಲೇಟ್ ಆಗಿದ್ದು ಅನ್ಸ ಅಂತ ಅಂತಾರೆ ನಿನ್ನೆ ಮತ್ತು ಇವತ್ತು ಗುರು ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಇವತ್ತೊಂದು ಟೂ ಅವರ್ ನಾವು ಹೆಚ್ಚು ಕಮ್ಮಿ ಒಂದು ಗಂಟೆ ಒಂದೂವರೆ ಎರಡು ಗಂಟೆ ಆಗಿತ್ತು ಇಲ್ಲಿ ನಿಲ್ಲಿಸಿದಾಗ. ನಾಲ್ಕು ಗಂಟೆಗೆ ಈಗ ಹೋಗ್ತಾ ಇದ್ದೀವಿ. ಅಂದರೆ ಟೂ ಅವರ್ಸು ಟೈಮ್ ಸ್ಪೆಂಡ್ ಆಗಿದೆ ನಾಲ್ಕೂವರೆ ಲೀಟ್ರ್ ಪೆಟ್ರೋಲ್ ಕಲೆಕ್ಟ್ ಆಗೋಕ್ಕೆ. ನಿನ್ನೆ ಅಂತೂ ಭದ್ರಾವತಿ ಅದು ಶಿವಮೊಗ್ಗ ಮೇನ್ ಹೈವೇಲಂತೂ ಹೆಚ್ಚು ಕಮ್ಮಿ ಎರಡರಿಂದ ಎರಡೂವರೆ ಅವರು ಮೇಲೇ ಆಗೋಯ್ತು. ತುಂಬ ರಿಸ್ಕ್ ಆಗೋಯ್ತು. ಕೂತಿ ಎದ್ದು ಕೂತಿ ಎದ್ದು ಕೆಲವರು ಅಲ್ಲಿ ನಿಲ್ಲಿಸೋರು, ಅಲ್ಲೋಡೋಗಿ ಮಾತಾಡಿಸಿ, ಕೆಲವರು ಏನೇನೋ ಪ್ರಶ್ನೆ ಕೇಳೋರು, ಕೆಲವರು ಏನೇನೋ ಮಾತಾಡೋರು, ಕೆಲವರು ಬೇಗನೆ ಕೊಟ್ಬಿಟ್ರು, ಕೆಲವರು ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಯಾರು ನಿಲ್ಲಿಸಿದ್ರು ನಾನು ತುಂಬ ಪ್ರೀತಿಯಿಂದ ಮಾತಾಡಿಸಿ ಪ್ರೀತಿಯಿಂದ ಮಾತಾಡಿಸಿ ನಿಲ್ಸಿದ್ಕೆ thank you ಹೇಳಿ, ಕೊಡಲಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳಿ ಕಳಿಸಿದ್ದೀನಿ. ಯಾಕೆಂದರೆ ನಾವು ಮಾಡ್ತಾ ಇರೋದೇ ಒಂದು ಚಾಲೆಂಜ್ ವಿಡಿಯೋ ಆದ್ರಿಂದ ಹೆಂಗೆ ಬೇಕಂಗೆ ನಾವು ಜನಗಳ ಹತ್ರ ಬಿಹೇವ್ ಮಾಡೋಕ್ಕಾಗಲ್ಲ. ಸೊ ಇದೊಂದು ಇದೆಲ್ಲ ಒಂಥರ ಪಾಠ, ಜೀವನದ ಪಾಠ ಕಲಿತಾ ಇರೋದು ನಾವು. ಅಮಾವಾಸ್ಯೆ ನಿಂದ ಅಮ್ಮಯ್ಯ ಇದೇ ಪೆಟ್ರೋಲಲ್ಲಿ ನಮ್ಮನ್ನ goa ಕರ್ಕೊಂಡೋಗಿ ಬಿಡ್ಬೇಕು ನೀನು ಅಷ್ಟೇ, ಏನು ಮಾಡ್ತೀಯ ಹೆಂಗೆ ಗೊತ್ತಿಲ್ಲ. ಅಯ್ಯೋ ಸಾಕಾಗೋಯ್ತು, ನಿನ್ನೆಯಿಂದ ಬರೀ ಇದೇ ಕೆಲಸ ಆಗೋಯ್ತು. ಎಲ್ಲೂ ಕ್ಲೀನಾಗಿ ಕ್ಲೀನಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಈ ಚಾಲೆಂಜ್ ಕಂಪ್ಲೀಟ್ ಮಾಡೋದ್ಮೇಲೆ ನಾನು goa ಎಕ್ಸ್ಪ್ಲೋರ್ ಮಾಡ್ತೀನಿ. ಗೋವಾದ ವೀಡಿಯೋಸ್ ನಿಮಗೆ ಬರುತ್ತೆ. kumta ಗೆ ಬಂದ್ಬಿಟ್ಟಿದೆ ಗುರು, kumta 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 Kumta. ಸಿಟಿ ಒಂಥರ ಓಲ್ಡ್ ವೈಬ್ ಇದೆ ಸಿಟಿ ಒಳಗೆ. ಹಳೆ ಬಿಲ್ಡಿಂಗ್ಗಳು ಎಲ್ಲ ಮಾಸಿದ ಮಾಸಿದ ಬಿಲ್ಡಿಂಗ್ಗಳು. ಏನೋ ಒಂಥರ ಈ ಕಡೆ ಬಂದ್ರೆ ಏನೋ ಬೇರೆ ಪ್ರಪಂಚಕ್ಕೆ ಬಂದ್ವೇನೆ ಅನ್ಸ್ಬಿಡುತ್ತೆ. ಎಲ್ಲ ಕೆಂಪು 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 ಕಾಣಿಸ್ತವೆ. ಜನ ಮಾತ್ರ ಸ್ಲಿಮ್ ಆಗಿ ಫಿಟ್ ಆಗಿ ಅವ್ರಿಗುರು, ಹುಡುಗಿರು ಒಬ್ರು ಕಪ್ಪು ಕಾಣಲ್ರು, ಫಿಟ್ ಅಂಡ್ ಫೈನ್ ಹುಡುಗರು ಅಷ್ಟೇ. ಹೆಂಗಿದೆ ವ್ಯೂ? ಸೂಪರ್ ಆಗೈತಲ್ವಾ? ಸೊ ಇಲ್ಲೇ ಅಂದ ಹೋಗ್ಬೇಕಾದ್ರೆ ಒನ್ ಅವರ್ ಬಿಟ್ಟು ಒಂದು ಹತ್ತು ಕಿಲೋಮೀಟರ್ ಬಂದ್ವಿ ಅಷ್ಟೇ. ಸಖತ್ತಾಗಿತ್ತು, ಸನ್ಸೆಟ್ ಬೇರೆ ಆಗ್ತಾ ಇದೆ, ಚೆನ್ನಾಗಿತ್ತು. ಸಂಜೆ ಬಿಸಿಲು ಮಖ ಕೊಡಿತೈತೆ. ಅದಕ್ಕೆ ಯಾಕೆ ನಿಲ್ಲಿಸಿ ಒಂದು ಇನ್ಸ್ಟಾಗ್ರಾಮಿಗೆ ಸ್ಟೋರಿ ತಗೋಬಾರ್ದು ಅಂತ ಸ್ಟೋರಿ ತೆಗೆದು ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ. ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರೆ ಅಂದರೆ ಹೋಗಿ ಬೇಗ ಬೇಗ ಫಾಲೋ ಮಾಡ್ಕೊಬಿಡಿ. ಯೂಟ್ಯೂಬ್ಗಿಂತ ಬೇಗ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಟ್ರಿಪ್ಪಿಗೆ ಹೋಗೋದು ಅದು ಇದು ಏನೇ ಇದ್ರೂ ನನ್ನ ಲೈಫ್ ಬಗ್ಗೆ ಅಥವಾ ಬೈಕ್ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬೇಗ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಮೂರು ರೂಪಾಯಿ ಇದೆ ಆ್ಯಕ್ಚುಲಿ. ಯಾವುದೋ ಅಜ್ಜಿ ಬಂದಿದ್ರು, ದುಡ್ಡು ಕೇಳಿದ್ರು, ನನ್ನ ತಮ್ಮಂತ ಚೇಂಜ್ ಇತ್ತು ಅಂತ ಕೊಟ್ಟ. ಮೂರು ರೂಪಾಯಿ ಕೊಟ್ಟರೆ ಮೂರು ರೂಪಾಯ ಅಂತವ್ರೆ. ತಗೊಳ್ಳಿ. ಯಾವೂರು?
ಲಾಕ್ಯ ಚೆನ್ನಾಗಿರಿ, ದೇವ್ರು ಒಳ್ಳೇದು ಮಾಡಲಿ. ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ?
ಕಾಲು ಬಿದ್ದುಕೊಂಡೆ.
ಮಾಮೂಲಿ ವಯಸ್ಸಾದ್ಮೇಲೆ ಕಾಮನ್ ರೆಸ್ಟ್ ಮಾಡಿ, ಹಿಂಗೆ ಕೆಲಸ ಮಾಡಿದ್ರೆ ಕಾಲು ನೋವುತ್ತೆ.
ಬಿದ್ದುಕೊಂಡೆ.
ಬಿದ್ರಾ? ಎಲ್ಲಿ ಬಿದ್ರಿ? ಬಾಯಲ್ಲಿ ಏನು ಹಾಕಿರೋದು ಅದು?
ಅವಳೆ.
ಕವಳ ಅಭ್ಯಾಸ ಮಾಡಿದಾರಾ? ಸರಿ ಅಜ್ಜಿ ಬರುವ, ನಮ್ಮ ಹತ್ರ ಇದ್ದಿದ್ದಷ್ಟೇ, ಅದಕ್ಕೆ ಅಷ್ಟು ಕೊಟ್ಟಿದ್ದು, ಬೇಜಾರು ಮಾಡ್ಕೋಬೇಡಿ. ನೋಡಿ ಕಣ್ಣು ತುಂಬ್ಕೊಳ್ಳಿ, ಕಣ್ಣು ತುಂಬ್ಕೊಳ್ಳಿ, ಕಣ್ಣಿಗೆ ಒತ್ಕೊಂಡು ವಿಡಿಯೋ ನೋಡಿ ಗುರು, ಹೆಂಗ ಕಾಣ್ತಾ ಇದೆ ಪ್ರಕೃತಿ, ಸಾಗರ, ಸೂರ್ಯ, ನೇಚರ್ ಎಲ್ಲ ಸೂಪರ್ ಡೂಪರ್. ಅಂಕೋಲ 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 ಅಂಕೋಲಾದಲ್ಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಆದರೆ karwara ಸಿಗುತ್ತೆ. ಅದಾದಮೇಲೆ ಒಂದು ಹತ್ತು ಕಿಲೋಮೀಟರ್ ಅದ್ರಲ್ಲಿ ನಮಗೆ ಬಾರ್ಡ್ರ್ ಸಿಗುತ್ತೆ. ಅಲ್ಲಿವರೆಗೂ ನಮ್ಮ ಅಮಾವಾಸ್ಯೆ ಸಪೋರ್ಟ್ ಕೊಟ್ಟರೆ ರೀಚ್ ಆಗ್ಬಿಟ್ರೆ ಈ ಅಪ್ಪ ಈ ಕ ಚಾಲೆಂಜ್ ಏನಿದೆ ಕಂಪ್ಲೀಟ್ ಆಗ್ಬಿಡ್ತದೆ ಕಣ್ರಪ್ಪ. ನೋಡಿ ನೋಡಿ ಇಲ್ಲಿ ಇದಾಗಿತ್ತಲ್ಲ ನೋಡಿ, ಅಂಕೋಲ ಕೇಸಾಗಿತ್ತು ನೋಡಿ. ನಾವಲ್ಲೇ ಅಂದ್ಕೊಂಡು ಇದು ಅಂಕೋಲ ಏನು ಇದಾಗಿತ್ತು ಲಾರಿ ಕೇಸು, ಅದಿಲ್ಲೇ ನೋಡಿ ಒಂದ್ಸತಿ ನಿಲ್ಲಿಸೇ ತೋರಿಸ್ಬಿಡ್ತೀನಿ. ಅಬ್ಬಬ್ಬ ಏನು ಕುಸ್ತೈತೆ ಮರ ಇದು, ದೊಡ್ಡ ದೊಡ್ಡ ಕಲ್ಲು, ಟವರ್ ಗಿವರ್ ಎಲ್ಲ ಎಳ್ಕೊಂಬಂದ್ಬಿಟ್ಟೈತೆ ಮರ. ಬೆಡ್ ಬೆಟ್ಟನ್ನೇ ಕುಸ್ಬಿಡೈತೆ ಗುರು, ದೊಡ್ಡ ದೊಡ್ಡ ಬಂಡೆಗಳು. ಅದು ಇನ್ನೂ ಕ್ಲೀನ್ ಮಾಡೋಕ್ಕಾಗಿಲ್ಲ ನೋಡಿ, ಹಂಗೆ ಫಿನಿಶ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ ಗೌರ್ಮೆಂಟ್ ಅವರು. ಇನ್ನೂ ಫಿನಿಶ್ ಮಾಡೋಕ್ಕಾಗಲ್ಲ, ಇನ್ನೂ ರೋಡ್ ಕ್ಲಿಯರ್ ಮಾಡೋಕ್ಕಾಗಿಲ್ಲ. ಇನ್ನೆಷ್ಟರ ಮಟ್ಟಿಗೆ ಗೌರ್ಮೆಂಟು ಇದ್ರ ಬಗ್ಗೆ ಗಮನ ಹರಿಸಿದೆ ಅಂತ ತಿಳ್ಕೊಳ್ಳೋಣ ಗೊತ್ತಿಲ್ಲ ಗುರು. ಸಕ್ಕ ಸಿಕ್ಕಾಪಟ್ಟೆ ನೆಗ್ಲೆಕ್ಟ್ ಮಾಡ್ಬಿಟ್ಟಾರೆ, ಮಣ್ಣುಗಳನ್ನು ತೆಗೆದಿಲ್ಲ, ಹಂಗಂಗೆ ಬಿಟ್ಬಿಟ್ಟಾರೆ. ಟವರ್ ಅಲ್ಲೇ ಬಿದ್ದೈತೆ. ಎಷ್ಟು ತಿಂಗಳಾಯ್ತು? ಮೂರ್ನಾಲ್ಕು ತಿಂಗಳ ಮೇಲೆ ಆಗೋಯ್ತು, ಇನ್ನೂ ಕ್ಲಿಯರ್ ಮಾಡೋಕ್ಕಾಗಿಲ್ಲ. karnataka goa ಬಾರ್ಡ್ರ್ ಇನ್ನೊಂದು ಮೂವತ್ತು ಕಿಲೋಮೀಟರ್ ಇರ್ಬೋದು. ಟೋಲ್ ಸಿಕ್ತು ಗುರು. ಟೋಲ್ಗೂ ಪಾಯಿಂಟ್ ಹೊಡೆದಿಲ್ಲ ಇವ್ರ ಮನೆ ಹಾಳಾಗ ಅವರು. ಇನ್ನೆಷ್ಟ್ರ ಮಟ್ಟಿಗೆ ಮೇಂಟೈನ್ ಮಾಡ್ತವ್ರೆ ಗೊತ್ತಿಲ್ಲ. ಪೇಂಟೇ ಮಾಡಿಲ್ಲ, ಹೆಂಗೆ ಕಟ್ಬಿಟ್ರೆ ಹಂಗೆ ಬಿಟ್ಬಿಟ್ಟವ್ರೆ ದೇವರು. ನಮ್ಮ ಹುಡುಗಂಗೆ ಹೊಟ್ಟೆ ಹೋಯ್ತೈತೆ ಕಣೋಣ ಅಂದ. ನಮಗೂ ಒಂಚೂರು ಚುರುಕಂತಿತ್ತು, ಬೆಳಗ್ಗೆ ಅಲ್ಲಿ ತಿಂದಿದ್ದು, ಅದಾದಮೇಲೆ ಆರೆಂಜ್ ತಿಂದಿದ್ದು, ಅದು ಬಿಟ್ರೆ ಏನೋ ತಿಂದಿರಲಿಲ್ಲ. ಅದಕ್ಕೋಸ್ಕರ ಅಲ್ಲಿ ನಿಲ್ಸಿದ್ವಿ. ಯಾವುದು ಶಿವಕೈಲಾಸ ಬೇಲ್ ಅಂತಿದೆ, ಬೇಲ್ ಒಂದು ಪಾನಿಪುರಿ ಒಂದು ತಿಂದ್ರೆ ಇನ್ನೊಂದ್ಸತಿ ಬರ್ಬೇಕು ಕುಡಿಕೊಂಡು ನಿಯಂತ್ರಕ್ಕೆ, ಹಂಗೆ ಹಾಕ್ಬೇಕು. ಬನ್ನಿ ಇಲ್ಲೆಲ್ಲ ಏನಾರು ತಿನ್ನು ಹೊಟ್ಟೆಗೆ ಹಾಕೊಂಡು ಹೋಗುವ. ಎಕ್ಸಾಕ್ಟ್ಲಿ ಐದು ಮೂವತ್ತೈದು ಮೇಲೆ ಆಗೋಗಿದೆ. ನಾವು ಇನ್ನೊಂದು karwara ಕ್ಕೆ ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದು, ಬಾರ್ಡ್ರಿಗೆ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಅದಕ್ಕಿಂತ ಇಂಚಿನ ಒಂದು tunnel ಕಾಣ್ತೈತೆ ನೋಡಿ ಗುರು. ಜೀವನದಲ್ಲಿ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಟನ್ನಲ್ಲಿ ನನ್ನ rx ಅಮಾವಾಸ್ಯೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾ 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 ಹೆಂಗಿದೆ ಫೀಲಿಂಗು? ಇದೆಲ್ಲ ಮೇಲೆ ಅಂದ್ರೆ ಕಸ್ಕೊಂಡ್ರೆ ಹೆಂಗೆ ಗುರು? ಸೂಪರ್ ಫೀಲಿಂಗು. ಹೆಂಗಿದೆ ಅಮ್ಮ? ಸಖತ್ತಾಗೈತೆ. ಮೇಲ್ಗಡೆ ಹೆಂಗ್ ಕಟ್ಟಾರ ನೋಡಿ. ಯಪ್ಪ ಯಪ್ಪ ಯಪ್ಪ. ಹಾ, ಟನಲ್ಸ್ ಮುಗೀತು, ಎರಡೇ ಇದ್ದಿದ್ದು, ಎರಡಕ್ಕೆ ಸಂತೃಪ್ತನಾದೆ. ಸಖತ್ತಾಗಿತ್ತು, ಚಿಂದಿ ಆಗಿತ್ತು. karwara ದ ಪಕ್ಕ ಒಂದು ಯಾವುದೋ ಬ್ರಿಡ್ಜ್ ಮೇಲೆ ಹೋಯ್ತಾ ಇದೀವಿ. ಆಹಾ, ಸಮುದ್ರ ನೋಡು ಗುರು.
ಲಲ್ಲೇ ಲಲ್ಲೇ ಲಲ್ಲೇ. ಸಮುದ್ರ ನೋಡ್ತಿದ್ದಂಗೆ ನನ್ನ ಮನಸ್ಸು ಕುಣಿದಾಡ್ತೈತೆ ಒಳಗಡೆ. ಸಖತ್ತಾಯ್ತಲ್ವಾ? ಇವ್ಯಾವಿವು ಗಾಡಿ ಹೋಗೋ ಜಾಗದಲ್ಲಿ ಬಾಡಿಗಳು ಹೋಯ್ತಾವೆ. ಈ ಕಡೆ ನೋಡಿದ್ರೆ ಮ್ಯೂಸಿಯಂ ಇದೆ, ಅದ್ರ ಹಿಂದ್ಗಡೆ ಬೆಟ್ಟ ಇದೆ. ಬೆಟ್ಟದ ಹಿಂದ್ಗಡೆ ನೋಡಿ ಪಿಂಕಿಶ್ ಕಲರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೇಚರು. ಅದ್ರ ಹಿಂದ್ಗಡೆ beach ಇದೆ, ಸೂಪರಾಗಿ ಕಾಣ್ತಾ ಇದೆ ಅಲ್ವಾ? ಫ್ರೇಮ್ ಮಾತ್ರ ಸಖತ್ತಾಗೈತೆ ಗುರು. karnataka ಮುಗೀತು ಮುಗೀತು, ನಮ್ಮ karnataka ಬಿಟ್ಟು ಹೋಗ್ತಾ ಇದ್ದೀವಿ, goa ಹೋಗ್ತಾ ಇದೀವಿ, goa ಹೋಗ್ತಾ ಇದ್ದೀವಿ. Goa check post, Goa Goa ಬಂದು goa. ನನ್ನ ಚಾಲೆಂಜ್ ಕಂಪ್ಲೀಟ್ ಆಯಿತು, ಚಾಲೆಂಜ್ ಕಂಪ್ಲೀಟ್ ಆಯಿತು. goa goa ಪೊಲಲಂ goa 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 ಬಂದು goa goa ಚಾಲೆಂಜ್ ಕಂಪ್ಲೀಟ್ ಆಯಿತು goa. ಯಪ್ಪ, ಸದ್ಯ ಅಂತೂ ಇಂತೂ ಚಾಲೆಂಜ್ ಕಂಪ್ಲೀಟ್ ಮಾಡಿಬಿಟ್ಟೆ ದೇವರು. ಅಯ್ಯೋ, ಅಂತೂ ಇಂತೂ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ ಕೆಟ್ಕೆ ಬಿಡು.
ಈಗ ನೋಡಿದ್ರಲ್ಲ, ಅದೇ goa ಚೆಕ್ ಪೋಸ್ಟು. ಅಂತೂ ಇಂತೂ ಸಾಧಿಸ್ಬಿಟ್ಟೆ, ಚಾಲೆಂಜ್ ಕಂಪ್ಲೀಟ್ ಆಗೋಯ್ತು. ಒಂದು ರೂಪಾಯಿ ಪೆಟ್ರೋಲ್ ನಾವು ಹಾಕ್ಸ್ದಂಗೆ ಜನರು ಕೊಟ್ಟಿದ್ದ ಪೆಟ್ರೋಲಲ್ಲಿ ಬಂದು ಆ goa ತಲುಪಿದೀವಿ ಗುರು, goa ಬಾರ್ಡರ್ ತಲುಪಿದೀವಿ. ಚಾಲೆಂಜ್ ಕಂಪ್ಲೀಟ್ ಮಾಡಿಬಿಟ್ಟೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಿಂದ ಏನೇ ಇದ್ರು goa ರಿಲೇಟೆಡ್, goa goa ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಬೀಚಸ್ಗಳು, ರಷ್ಯನ್ಸ್ಗಳು ಎಲ್ಲ ಚಿಂದಿ ಚಿಂದಿ ಚಿಂದಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋ ಮುಖಾಂತರ ಮತ್ತೆ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಅಥವಾ ಹಳೊಬ್ರು ನೋಡ್ತಾ ಇದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕಾರ ಶೇರ್ ಮಾಡಿ, ನಿಮ್ಮ ದಮ್ಮಯ್ಯ ಅಂತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.